ಅಂತ YouTube channel study with parashuramಗೆ ಸ್ವಾಗತ ಅಂತ ಹೇಳ್ತಾ ದ್ವಿತೀಯ ಪಿಯುಸಿ ಬಿಸ್ನೆಸ್ ಸ್ಟಡಿ ಅಂದರೆ ವ್ಯವಹಾರ ಅಧ್ಯಯನದಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೊ ಆಲ್ರೆಡಿ ನಾನು ಕನ್ನಡ ಆಗಿರ್ಬೋದು, English, history, sociology, political science, ಎಕನಾಮಿಕ್ಸಲ್ಲಿ question ಪೇಪರನ್ನು ಹಾಕಿದ್ದೆ. ಸೊ ಇವಾಗ ಬಿಸ್ನೆಸ್ ಸ್ಟಡಿಯಲ್ಲಿ ಹಾಕ್ತಾ ಇದ್ದೀನಿ. ಸೊ ಅಕೌಂಟಲ್ಲಿ ಬೇಕಾದರೆ ಖಂಡಿತವಾಗಿ ಕಮೆಂಟ್ ಮಾಡಿದರೆ ನಾನು ಅದು ಕೂಡ ಕ್ವಶನ್ ಪೇಪರನ್ನು ನಿಮಗೆ ಕೊಡ್ತೀನಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಎಲ್ಲ ಕ್ವಶನ್ ಪೇಪರ್ಗಳು P U C first and second year exam question paper ಅಂತಾನೆ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಹೋಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಸೊ ಫಸ್ಟ್ ಒನ್ ಮಾರ್ಕ್ ಕ್ವಶನಲ್ಲಿ ಕೇಳಿದರು, ದಕ್ಷತೆ ಎಂದರೇನು ಅನ್ನೋದನ್ನು ಕೇಳಿದ್ದಾರೆ, ನೋಡ್ಕೊಂಡೋಗಿ. ಕೆಳಗಿನವುಗಳಲ್ಲಿ ಯಾವುದು ನಿರ್ವಹಣೆಯ ಕಾರ್ಯವಲ್ಲ? ಅದು ಯೋಜಿಸುವಿಕೆ, ಸಿಬ್ಬಂದಿ ನಿರ್ವಹಣೆ, ಸಹಕಾರ, ನಿಯಂತ್ರಿಸುವಿಕೆ. ಇನ್ನು ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ ಅಂತ ಯಾರನ್ನ ಕರಿತೀವಿ? ಇನ್ನು ಕೆಳಗಿನವುಗಳಲ್ಲಿ ಯಾವುದು ವ್ಯವಹಾರ ಪರಿಸರದ ಲಕ್ಷಣವಲ್ಲ? ಅದು ಅನಿಶ್ಚಿತತೆ, ನೌಕರರು, ಸಾಪೇಕ್ಷತೆ, ಸಂಕೀರ್ಣತೆ. ಮುಂದೆ ಏಕಬಳಕೆ ಯೋಜನೆಗೆ ಒಂದು ಉದಾಹರಣೆ ಕೊಡಿ ಅಂತ ಕೇಳಿದರು. ನೆಕ್ಸ್ಟ್ ಯೋಜಿಸುವಿಕೆಯ ಎಂದರೇನು, ಅದರ ವ್ಯಾಖ್ಯವನ್ನು ಒನ್ ಮಾರ್ಕಲ್ಲಿ ಕೇಳಿದ್ದಾರೆ. ಇನ್ನು ಎರಡು ಮಾರ್ಕ್ಸಲ್ಲಿ ಖಂಡಿತವಾಗಿ ಇಷ್ಟು ನೋಡ್ಕೊಂಡು ಹೋದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಮಾರ್ಕ್ಸ್ ಕ್ವಶನ್ಸ್ಗಳು ನಿಮಗೆ ರಿಪೀಟ್ ಆಗೇ ಆಗ್ತವೆ. ನಿರ್ವಹಣೆಯ ವ್ಯಾಖ್ಯೆ ಕೇಳಿದರೆ ಕಂಪಲ್ಸರಿಯಾಗಿ ಡೆಫಿನೇಷನ್ ಬರ್ತದೆ, ಬೈಹಾರ್ಟ್ ಮಾಡಿರಿ. ಯಾವುದಾದರೂ ಎರಡು ಸಂಘಟನಾತ್ಮಕ ಉದ್ದೇಶಗಳನ್ನು ತಿಳಿಸಿ ಅಂತ ಕೇಳಿದರು. ಇನ್ನು ಫಯಾಲ್ರವರ ಪ್ರಕಾರ ಶಿಸ್ತು ಅಂದರೆ ಏನು, ಗ್ಯಾಂಗ್ ಫ್ಲಾಕ್ ಎಂದರೇನು, ಜಾಗತೀಕರಣದ ಅರ್ಥ ಕೊಡಿ, ಉದ್ದೇಶಗಳು ಎಂದರೆ ಏನು, ಯೋಜಿಸುವಿಕೆ ಎರಡು ಲಕ್ಷಣಗಳನ್ನು ಕೇಳಿದ್ದಾರೆ. ಖಂಡಿತವಾಗಿ ಈ ಕ್ವಶನ್ ಪೇಪರ್ಗಳು ನಿಮಗೆ ಬಂದೇ ಬರ್ತಾವೆ, ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡು ಹೋಗಿ. ಇನ್ನು ಫೋರ್ ಮಾರ್ಕ್ಸ್ ಕ್ವಶನಲ್ಲಿ ನಿಮಗೆ ಕೇಳಿದರು, ನಿರ್ವಹಣೆಯ ಪ್ರಾಮುಖ್ಯತೆಯನ್ನು ನಾಲ್ಕು ಅಂಶಗಳೊಂದಿಗೆ ವಿವರಿಸ್ರಿ. ಇನ್ನು ನಿರ್ವಹಣೆಯ ತತ್ವಗಳ ಯಾವುದಾದರೂ ನಾಲ್ಕು ಸ್ವರೂಪಗಳನ್ನು ವಿವರಿಸ್ರಿ. ಇನ್ನು ಎಫ್ ಡಬ್ಲ್ಯೂ ಟೇಲರ್ ಅವರು ನೀಡಿದ ನಿರ್ವಹಣೆಯ ತತ್ವಗಳನ್ನು ಬರೀರಿ ಅಂತ ಕೇಳಿದರು. ಇನ್ನು ವ್ಯವಹಾರ ಪರಿಸರದ ಯಾವುದಾದರೂ ನಾಲ್ಕು ಆಯಾಮಗಳನ್ನು ಬರಿಬೇಕು. ಇನ್ನು ಯೋಜಿಸುವಿಕೆಯ ಯಾವುದಾದರೂ ನಾಲ್ಕು ಮಿತಿಗಳನ್ನು ಬರಿಬೇಕು ಅಂತ ನಿಮ್ಗೆ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಎಲ್ಲ ಇಂಪಾರ್ಟೆಂಟ್ ಅದಾವ, ಇಷ್ಟು ಮಾಡ್ಕೊಂಡು ಹೋದರೂ ಕೂಡ ನಿಮಗೆ ಎಕ್ಸಾಮಲ್ಲಿ ಹೆಲ್ಪ್ ಆಗೇ ಆಗ್ತದೆ. ಇನ್ನು ಏಯ್ಟ್ ಮಾರ್ಕ್ಸ್ ಕ್ವಶನಲ್ಲಿ ನಿರ್ವಹಣೆ ಒಂದು ಕಲೆ ಅಥವಾ ವಿಜ್ಞಾನ, ವೆರಿ ಇಂಪಾರ್ಟೆಂಟ್ ಕ್ವಶನ್. ಆಮೇಲೆ ವ್ಯವಹಾರ ಪರಿಸರದ ಲಕ್ಷಣಗಳು, ಯಾವುದಾದರೂ ನಾಲ್ಕು ವಿಧದ ಯೋಜನೆಗಳನ್ನು ಕೇಳಿದರೆ. ಇವೆಲ್ಲ ಕೂಡ ಏನಪ್ಪ ಅಂದರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್. ಇನ್ನು ಪ್ರಾಕ್ಟಿಕಲ್ ಬೇಸ್ಡ್ ಕ್ವಶನ್ಸಲ್ಲಿ ನಿಮಗೆ ಏನು ಕೇಳಿದ್ದಾರೆ ನೋಡ್ಕೊಡ್ರಿ. ನೀವು ಒಂದು ವ್ಯವಹಾರ ಸಂಘಟನೆಯ ವ್ಯವಸ್ಥಾಪಕರಂತ ಭಾವಿಸ್ರಿ. ನಿರ್ವಹಣೆಯ ವಿವಿಧ ಹಂತಗಳನ್ನು ರೂಪಿಸ್ತವೆ ಎನ್ನುವುದನ್ನು ತೋರಿಸುವ ನಿರ್ವಹಣೆಯ ವಿವಿಧ ಹಂತಗಳ ಬಗ್ಗೆ ಅಂದವಾದ ರೇಖಾಚಿತ್ರವನ್ನು ಬರೀರಿ. ಇನ್ನು ಸಂಸ್ಥೆಯ ವ್ಯವಸ್ಥಾಪಕರಾಗಿ ನಿಮ್ಮ ಸಂಸ್ಥೆಗೆ ಅಳವಡಿಸಿಕೊಳ್ಳುವ ಫಯಾಲ್ರವರ ಹತ್ತು ನಿರ್ವಹಣೆಯ ತತ್ವಗಳನ್ನು ಕೇಳಿದರೆ ಇದನ್ನು ನೀವು ಬೈಹಾರ್ಟ್ ಮಾಡಲೇಬೇಕು. ಫಯಾಲ್ರವರ ಬಗ್ಗೆ ಬರ್ತಕ್ಕಂಥ ಒಂದು ಪ್ರಶ್ನೆ. ಇಷ್ಟು ಏನಾಗಿತ್ತಂದರೆ ಈ ಕ್ವಶನ್ ಪೇಪರಲ್ಲಿ ನಾನು ಕೊಟ್ಟಿದ್ದೀನಿ. ಸೊ ಮೇನ್ ಮೇನ್ ಖಂಡಿತವಾಗಿ ರಿಪೀಟ್ ಆಗ್ತದೆ. ಚೆನ್ನಾದವುಗಳನ್ನು ಪಾಸ್ ಮಾಡಿಕೊಂಡು ನೋಡ್ಕೊಂಡು ಪ್ರಿಪೇರ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನಾನು ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. Until take care, bye.